ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ ಬೆಳಿಗ್ಗೆನೆ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಮತ್ತು ದಪ್ಪ ಮೆಣಸಿನಕಾಯಿನ ಹಾಕಿ ಗ್ರೇವಿ ಮಾಡ್ತಾಯಿದ್ದೀನಿ. ಸಿಂಪಲ್ ಗ್ರೇವಿ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಈ ಥರ ಬದನೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿ ಹಾಕಿ ಜೊತೆ ಸೇರಿಸಿ ಮಾಡ್ತಾ ಇರೋದು. ಹಾಗೆಯೇ ನಾನು ಗುರುವಾರ ದಿನ ನಾನು ದತ್ತಾಶ್ರಮಕ್ಕೆ ಹೋಗಿದ್ದೆ. ರಾಯಪುರ, ಹುಬ್ಳಿ ಹತ್ರ ಇರೋ ರಾಯಪುರದ ಹತ್ರ, ಅಂದರೆ ರಾಯಪುರದಲ್ಲೇ ಇರತಕ್ಕಂತಹ ಗುರು ಸದಾನಂದ ಮಹಾರಾಜರ ಒಂದು ಅವ್ರ ಆಯ್ಕೆ ಆಗಿರ್ತಕ್ಕಂತಹ ಬೃಂದಾವನ ಇದೆ. ಅಲ್ಲಿ ಹೋಗಿ ನನ್ನ ಒಂದು ಪ್ರತಿಯೊಂದು ಕೆಲಸಗಳು ಶುರುವಾಗೋದಕ್ಕೂ ಮುಂಚೆ ಪರ್ಮಿಷನ್ ತಗೊಂಡು ಅವರಿಗೆ ನನ್ನ ಬೇಡಿಕೆಯನ್ನು ಒಪ್ಪಿಸಿ, ಪರ್ಮಿಷನ್ ಅನ್ನೋದಕ್ಕಿಂತ ನನ್ನ ಬೇಡಿಕೆಯನ್ನು ಅವರ ಬಳಿಯಲ್ಲಿ ಇಟ್ಟು, ನನ್ನ ಜೀವನದ ಕಷ್ಟ ಸುಖಗಳನ್ನು ಅವರ ಪಾದದ ಕೆಳಗಡೆ ಇಟ್ಟು ಅವರನ್ನು ನೋಡಿ ಕೆಲಸವನ್ನು ಶುರು ಮಾಡ್ತಕ್ಕಂತಹ ಒಂದು ರೂಢಿ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನನ್ನ ಮಗ ಹೊರಗಡೆ ಓದಲಿಕ್ಕೆ ಅಂತ ಹೋದಾಗ ಸಹ ಅವರ ಪರ್ಮಿಷನ್ ತಗೊಂಡೇ ನಾನು ಮಾಡಿದ್ದು. ಮೊದಲ ಮೊದಲ ಸರಿ ಹೋಗಿರ್ತಕ್ಕಂತಹ ಅನುಭವ ಹೇಳತಿರೋದು. ಭಾಷೆ ಗೊತ್ತಿಲ್ಲ, ನನ್ನ ಮಗನಿಗೆ ಸೇರಿಸ್ತಕ್ಕಂತಹ ಒಂದು ಜಾಗ ಗೊತ್ತಿಲ್ಲ, ಮೂರನೇ ವ್ಯಕ್ತಿಯ ಒಂದು ಪರಿಚಯನೂ ನನಗಿಲ್ಲ. ಒಂದು ನಾವು ಅವನಿಗೆ ಎಜುಕೇಷನ್ ಕೊಡಿಸ್ಬೇಕಾದ್ರೆ ಯಾವ ಸ್ಥಳಕ್ಕೆ ಹೋಗಿ ಸೇರಬೇಕು ಅಂತಿದ್ವೋ ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಅದಕ್ಕೆ ಹೋಗ್ತಕ್ಕಂತಹ ವ್ಯವಸ್ಥೆನ ಮಾಡಿದ್ವಿ. ಆದರೆ ಅದ್ರ ಬಗ್ಗೆ ಬೇರೆಯವ್ರಿಗೂ ಸಹ ಒಳ್ಳೊಳ್ಳೆ ಅಭಿಪ್ರಾಯಗಳು ಇತ್ತು, ಇಲ್ಲಿರೋರ್ಗು ಸಹ, ಬ್ಯಾಂಕ್ಗಳಲ್ಲೂ ಸಹ ಅವರು ಆ ಒಂದು ಸಂಸ್ಥೆ ಬಗ್ಗೆ ಒಳ್ಳೊಳ್ಳೆ ಅಭಿಪ್ರಾಯಗಳಿತ್ತು. ಹೋಗೋಣ ಅಂತಂದ್ವಿ, ಆದರೆ ದಾರಿನೇ ಗೊತ್ತಿಲ್ಲ ನಮಗೆ ಹೇಗೆ ಹೋಗಬೇಕು ಅಂತ. ಹೋಗೋದಕ್ಕೂ ಮುನ್ನ ನನ್ನ ಗುರುಗಳ ಮೊದಲನೇ ಸಲ ನಾನು ಗುರುವಿನ ಆಶ್ರಮಕ್ಕೆ ನನ್ನ ಪಾದ ಇಡ್ತಾ ಇದ್ದೀನಿ. ನಾನು ಹೋಗಬೇಕು ಅಂದ್ಕೊಂಡಿದ್ದರಿಂದ ನಿನ್ನ ಆಶ್ರಮಕ್ಕೆ ಬಂದು ಆಮೇಲೆ ನಾನು ಮುಂದಿನ ಕೆಲಸ ಮಾಡ್ತೀನಿ ಅಂತ ನಾನು ಮೊದಲು ಗುರುವಿನ ದರ್ಶನ ಪಡೆದಿದ್ದು ಇದೇ ರಾಯಪುರ ಗ್ರಾಮದಲ್ಲಿರುವ ಸದಾನಂದ ಆಶ್ರಮ. ಇದೇ ಆಶ್ರಮ ಮೇಯ್ನ್ ರೋಡಲ್ಲೇ ಬರುತ್ತೆ. ಹುಬ್ಳಿ ಧಾರವಾಡಗೆ ಹೋಗ್ತಕ್ಕಂತಹ ಮೇಯ್ನ್ ರೋಡಲ್ಲೇ ಇಸ್ಕಾನ್ ಟೆಂಪಲ್ ಆಪೋಸಿಟೇ ಇದೆ. ಇದು ಹತ್ತಿ ಮರ, ಔದುಂಬರ ವೃಕ್ಷ ಅಂತೀವಲ್ಲ ಅದು ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿದೆ, ಪ್ರಶಾಂತವಾದ ಒಂದು ವಾತಾವರಣ. ನಾನು ಹೋದಾಗಲೆಲ್ಲ ಹಾಗೆ ಸಿಗ್ತಾ ಇದೆ, ಅದೇ ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ನಾನು ಹೋದ ಸಲ ಹೋದಾಗ ಈ ಒಂದು ಔದುಂಬರ ವೃಕ್ಷನ ಎಲ್ಲ ಕಟ್ ಮಾಡಿದರು. ಈ ಸಲ ತುಂಬ ಚೆನ್ನಾಗಿ ಚಿಗುರು ಹೊಡೆದಿದೆ, ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ. ಆಯ್ತಲ್ಲ, ಬನ್ನಿ ಇವಾಗ ದರ್ಶನ ಮಾಡಿಕೊಂಡು ಆಶ್ರಮದೊಳಗಡೆ ಹೋಗೋಣ. ಆಶ್ರಮ ತುಂಬ ವಿಶಾಲವಾಗಿದೆ. ಒಂದು ಹೆಚ್ಚು ಕಡಿಮೆ ಒಂದು ಸಾವಿರಾರು ಜನ ಕೂತ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ನೆಲದಲ್ಲೇ ಕೂತ್ಕೊಳ್ತಕ್ಕಂಥದ್ದು, ಜಮಖಾನ ಹಾಸಿ ಕೂರಿಸ್ತಾರೆ. ಪ್ರತಿದಿನವೂ ಸಂಜೆ ಆರತಿ ಇರುತ್ತೆ.
ಬೆಂಗಳೂರಲ್ಲಿರೋ ಆಶ್ರಮದಲ್ಲಿ ಮೂರೊತ್ತು ಆರತಿ, ಮೂರೊತ್ತು ಪ್ರಸಾದ ಇದ್ದರೆ, ಇಲ್ಲಿ ಸಂಜೆ ಟೈಮ್ ಆರತಿ ಇರುತ್ತೆ. ಪ್ರತಿ ಗುರುವಾರ ಪ್ರಸಾದ ಇರುತ್ತೆ ಮತ್ತು ಪ್ರತಿ ಅಮಾವಾಸ್ಯೆ ದಿನ ಪ್ರಸಾದ ಮತ್ತು ಪೂಜೆ ಎಲ್ಲ ಇರುತ್ತೆ. ಇದೇ ನನ್ನ ಗುರುವು ನನ್ನ ಐಕ್ಯ, ನನ್ನ ಗುರು ಐಕ್ಯವಾಗಿರ್ತಕ್ಕಂತಹ ಒಂದು ಬೃಂದಾವನ ಅಂತಲೇ ಹೇಳ್ಬೋದು ಆ ಒಂದು ಜಾಗ. ಈ ನಮ್ಮಪ್ಪನ ನೋಡೋದಕ್ಕೋಸ್ಕರನೇ ನಾನು ಮೊದಲ ಸರಿ ನಾನು ಗುರುವಿನ ದರ್ಶನ ಮಾಡೋದಕ್ಕೆ ಬೆಂಗಳೂರಿಗೆ ಹೋಗಲಿಲ್ಲ. ನಾನು ಇದೇ ಸ್ಥಳಕ್ಕೆ ಬಂದು ಇಲ್ಲಿಂದನೇ ನನ್ನ ಗುರುವಿನ ದರ್ಶನ ಶುರುವಾಯಿತು. ನಿನ್ನಿರೋ ಸ್ಥಳಕ್ಕೆ ಬರಬೇಕು ಅಂತ ಮಾತಾಗಿತ್ತು, ಹಾಗೆ ಶುರು ಮಾಡಿದೆ. ನನ್ನ ಮಗನ ಭವಿಷ್ಯಕ್ಕೂ ಸಹ ಇಲ್ಲಿಂದನೇ ನನ್ನ ಕೆಲಸ ಶುರು ಮಾಡಿದ್ದು. ಅವನ ಎಜುಕೇಷನ್ಗೆ ಹೋಗ್ತಕ್ಕಂಥದ್ದನ್ನು ಗೊತ್ತಿಲ್ಲದಿರೋ ಊರಲ್ಲಿ ದಾರಿ ತೋರಿಸ್ಕೊಂಡು ನನ್ನ ಕರ್ಕೊಂಡು ಹೋದರು ಅಂತಲೇ ಹೇಳ್ಬೋದು. ನನ್ನ ಗುರುಗಳು ವಾಸವಿದ್ದಂತಹ ಮನೆ ಇದು. ಆ ಮನೆಯಲ್ಲಿ ಇವತ್ತು ಗುರುವಿನ ಫೋಟೋ ಇಟ್ಟು ಗುರುಪೀಠ ಅಂತಲೇ ಹೇಳ್ಬೋದು. ಅಲ್ಲಿ ಗುರುವಿನ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಇದೇ ಒಂದು ಮನೆಯಲ್ಲಿ ಅವರು ವಾಸ ಇದ್ದಂಥ ಸ್ಥಳ ಅಂತ ನಾನು ತೋರಿಸಿದ್ದೀನಿ. ಅದೇ ಮನೆಯಲ್ಲಿ ವಾಸ ಇದ್ದಿದ್ದು, ಐಕ್ಯ ಆಗಿರೋದು ಈ ಮನೆಯ ಪಕ್ಕದಲ್ಲೇ ಐಕ್ಯ ಆಗಿರೋದು. ಅದಕ್ಕೆ ಆಶ್ರಮ ಕಟ್ಟಿದ್ದೀರ, ದೊಡ್ಡದಾಗಿ ಹಾಲೆಲ್ಲ ಮಾಡಿದ್ದಾರೆ. ಅಲ್ಲಿ ಹೋಗಿ ಬಂದು ತುಂಬಾ ಸುಸ್ತಾಗಿದೆ, ನಾನು ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಶನಿವಾರ ಲಾಗನ್ನು ಮಾಡ್ತಾಯಿದ್ದೀನಿ. ಆ ಶನಿವಾರ ನಿಮಗೆಲ್ಲರಿಗೂ ಗೊತ್ತಿದೆ, ಗೊಜ್ಜೆಲ್ಲ ರೆಡಿ ಮಾಡಿದೆ. ಗೊಜ್ಜೆಲ್ಲ ರೆಡಿ ಮಾಡಿದ ತಕ್ಷಣ ಹೊಟ್ಟೆ ತುಂಬ ಹಸಿವಾಗ್ತಾ ಇತ್ತು. ಬ್ರೆಡ್ ತೊಗೊಂಬಂದೆ, ತುಂಬ ದಿನಗಳ ಹೋಗಿತ್ತು. ಬನ್ನನ್ನು ತಿಂದು, ಬ್ರೆಡ್ಡೆಲ್ಲ ಬಂದು ತಿಂದು, ಕಾಫಿ ಅಥವಾ ಟೀ ಏನಾದರೂ ಮಾಡಿಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಬನ್ನನ್ನು ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಗುರುವಿನ ಆಶ್ರಮಕ್ಕೆ ಹೋಗಬೇಕು ಅಂತ ಅಥವಾ ಗುರುವಿನ ನಂಬಬೇಕು ಅಂತ ಅಥವಾ ಹೋಗಿ ಅಂತ ನಾನು ಯಾರನ್ನೂ ನಾನು ಹೇಳ್ತಾ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇಲ್ಲ. ಇದು ನನ್ನ ಸ್ವಂತದ ಅನುಭವವನ್ನು ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಕೆಲವರಲ್ಲಿ ನಿಮ್ಮ ನಿಮ್ಮ ನಂಬಿಕೆ ಅಂತ ಅನ್ನೋದು ಭಾವನೆ ಬರ್ಬೋದು, ಹಾಗಾಗಿ ನಾನು ಹೇಳ್ತಾ ಇರೋದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಈ ಒಂದು ವಿಡಿಯೋದಲ್ಲಿ ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಷ್ಟಗಳಿಗೂ ಗುರುವಿನೇ ದಾರಿ ತೋರಿಸೋದು. ಗುರಿ ಮುಂದೆ ಇದ್ದರೆ ಗುರು ಹಿಂದೆ ಇರಬೇಕು ಅಂತ ಹೇಳ್ತಾರೆ. ಯಾವತ್ತು ನಮ್ಮ ಗುರಿ ಮುಂದೆ ಇದ್ದಾಗ, ಗುರು ಹಿಂದೆ ಇದ್ದಾಗ ಗುರಿ ನಾವು ತಲುಪೋದಕ್ಕೆ ಸಾಧ್ಯ, ನಮ್ಮ ಕಣ್ಮುಂದೆ ಗುರಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರಲ್ಲೂ ಅಷ್ಟೇ ಒಬ್ಬೊಬ್ಬರು ಗುರುವನ್ನ ಅವ್ರವ್ರ ಜೀವನದಲ್ಲಿ ನಂಬಿಕೆ ಇಟ್ಕೊಂಡೇ ಮುಂದೆ ಬರೋದು ಹೊರತು ತಾನಾಗಿ ಯಾರೂ ಬರೋದಿಲ್ಲ ಅಂತಲೇ ಹೇಳ್ತೀನಿ. ಯಾವತ್ತು ನಾನು ಹೋಗಿ ಬಂದ ಮೇಲೆ ತುಂಬ ಸುಸ್ತಾದೆ, ಬಸ್ಸು ಸಿಗ್ತಾ ಇರಲಿಲ್ಲ ನನಗೆ. ಅಟ್ಲೀಸ್ಟು ಶಿವಮೊಗ್ಗ ಬಂದುಬಿಟ್ಟಿದ್ರು ಅಲ್ಲಿಂದ ಬೇಗ ಬಂದುಬಿಡ್ತಾ ಇದೆ ಊರಿಗೆ. ಯಾವುದು ಬಸ್ ಸಿಗದಿರ 11:45 ರಾತ್ರಿ ನನಗೆ ಬಸ್ ಸಿಕ್ಕಿತ್ತು. ತುಂಬಾ ಸುಸ್ತಾಗೋಗ್ಬಿಟ್ಟಿದೆ, ನಿಂತ್ಕೊಂಡು ಬಂದಿದ್ದಾಯಿತು. ಕೊನೆ ಲಾಸ್ಟಿಗೆ ಸುಮಾರು ಒಂದು 20-25 ಕಿಲೋಮೀಟ್ರ್ ಬಂದಮೇಲೆ ನಿಲ್ಲಕ್ಕಾಗಲಿಲ್ಲ, ಕೆಳಗಡೆ ಕೂತ್ಕೊಂಡು ಬಂದ್ವಿ. ಆ ಥರ ಸ್ಥಿತಿ ಆಯಿತು. ತುಂಬಾ ಬಸ್ಸಿಂದ ದೊಡ್ಡ ಪ್ರಾಬ್ಲಮ್ ಆಗಿದೆ. ಈಗೆಲ್ಲ ಹೋಗಿ ಬಂದಮೇಲೆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೀನಿ. ಅದ್ರ ಮಾರನೇ ದಿನ ಎಲ್ಲ ತಂದು ತರಕಾರಿ ತಂದು ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವಿಚಾರವನ್ನು ಮಾತಾಡೋಣ. ನಂಬಿಕೆ ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ ಅಂತಂದರೆ ಅದೊಂದು ಶಕ್ತಿ ಇದ್ದಾಗೆ. ಮನುಷ್ಯರ ಮೇಲಾಗಿರ್ಬೋದು, ದೇವರ ಮೇಲಾಗಿರ್ಬೋದು, ಅಥವಾ ತನ್ನ ಅಂತರಾತ್ಮದ ಶಕ್ತಿ ಮೇಲಾಗಿರ್ಬೋದು, ತಾನು ಮಾಡತಕ್ಕಂಥ ಕೆಲಸದ ಮೇಲಾಗಿರ್ಬೋದು, ನಂಬಿಕೆ ಅನ್ನೋದು ತುಂಬಾ ಬಹಳ ಮುಖ್ಯವಾದದ್ದು. ನಂಬಿಕೆ ಅನ್ನೋದು ಒಂದು ವಿಷದ ಬೀಜ ಬಿದ್ದುಬಿಡ್ತು ಅಂತಂದರೆ ಜೀವನದಲ್ಲಿ ಏನೂ ನಾವು ಸಾಧನೆ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳ್ತೀನಿ. ನಂಬಿ ಕೆಟ್ಟವರಿಲ್ಲವೋ ಅಂತ ಅನ್ನೋದು ಇದ್ದಾರೆ. ಆದರೆ ಮನುಷ್ಯರನ್ನ ನಂಬೋದು ಎಷ್ಟು ಮಟ್ಟ ಸರಿ? ನಮ್ಮ ಮನುಷ್ಯನ ನಂಬಿದ್ರೆ ಕೆಟ್ಟವರಿಲ್ಲವೋ ಅಂತಂತಾರ ಅಥವಾ ಕೆಟ್ಟು ಓದ್ಯಲ್ಲವೋ ಅಂತ ಹೇಳ್ತಾರ? ಅದನ್ನ ಹೇಳಿ. ಖಂಡಿತವಾಗ್ಲೂ ನಿಮ್ಮಲ್ಲಿರೋ ಶಕ್ತಿ, ನಿಮ್ಮಲ್ಲಿರೋತಕ್ಕಂಥ ವಿವೇಕವನ್ನು, ನೀವು ನಂಬಿರ್ತಕ್ಕಂಥ ಗುರುಗಳನ್ನು, ನೀವು ನಂಬಿರೋ ದೇವರನ್ನು ಖಂಡಿತ ನಂಬಿ, ಖಂಡಿತ ನಿಮ್ಗೆ ಒಳ್ಳೆ ದಾರಿ ತೋರಿಸ್ತಾರೆ. ನಿಮ್ಮ ಹೆತ್ತ ತಂದೆ ತಾಯಿಗಳನ್ನು ನಂಬಿ, ನೀವು ಎತ್ತಂಥ ಮಕ್ಕಳುಗಳು, ನೀವು ಹುಟ್ಟಿಸಿದಂಥ ಮಕ್ಕಳುಗಳು, ನೀವು ಕಟ್ಕೊಂಡಿರೋ ಹೆಂಡತಿಯನ್ನು ನಂಬಿ, ಎಲ್ಲಕ್ಕಿಂತ ಮುಂಚಿತವಾಗಿ ನಿಮ್ಮ ಆತ್ಮಶಕ್ತಿಯನ್ನು ನಂಬಿ. ಅದಕ್ಕಿಂತ ದೊಡ್ಡ ದೇವರು ಯಾವುದೂ ಇಲ್ಲ ಅಂತಲೇ ಹೇಳ್ತೀನಿ. ಮನುಷ್ಯನ ನಂಬೋದಕ್ಕೂ ಮುಂಚೆ ಸಾವಿರಾರು ಬಾರಿ ಯೋಚನೆ ಮಾಡಿ. ನಂಬಿದ್ದೀನಿ ಅಂತ ತೋರಿಸ್ಕೊಂಡು ಹೇಳಿದ್ನಲ್ಲ, ತಾವರೆಯ ಒಂದು ಹೂವು ಕೆಸರಿನಲ್ಲಿದ್ರೂ ಅದು ಕೆಸರನ್ನ ಅಂಟಿಸ್ಕೊಳ್ದೇ ಹೇಗೆ ಬೆಳೆದಿರುತ್ತೋ ಅದೇ ಥರನೇ ನಂಬಿದ್ದೀನಿ ನಾನು ತುಂಬ ನಿನ್ನ ಮೇಲೆ ನಂಬಿಕೆ ಇದೆ, ನಂಬಿಕೆ ಇಟ್ಟಿದ್ದೀನಿ ಅಂತಲೇ ನಡ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಅವ್ರು ನಂಬೇಡಿ. ಆವಾಗಲೇ ಅವರ ಒಂದು ಮುಖವಾಡ ಬಯಲಾಗೋದು ಅಂತ ಹೇಳ್ತೀವಿ. ಬೆನ್ನಿಂದೆ ಚೂರಿ ಹಾಕೋರು ತುಂಬ ಜನ ಇರ್ತಾರೆ, ದುಡ್ಡು ಕಾಸು ಇಸ್ಕೊಂಡು ಸಮಯಕ್ಕೆ ಆಗದೇ ಇರೋರು ಇರ್ತಾರೆ. ಕೆಲವರಲ್ಲಿ ಸಮಯಕ್ಕೆ ಆಗದೇ ಇರೋಂಥ ಪರಿಸ್ಥಿತಿ ಇರುತ್ತೆ, ಅದು ನಿಮಗೂ ಗೊತ್ತಾಗುತ್ತೆ. ಬಿಡು, ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದಾನೆ, ಅವನ ಸ್ಥಿತಿ ಹೀಗಿದೆ, ಇವತ್ತೆಲ್ಲ ನಾಳೆ ಕೊಡ್ತಾನೆ, ಕೊಟ್ಟೇ ಕೊಡ್ತಾರೆ ಅಂಥವ್ರು. ಕೆಲವರು ಒಳ್ಳೆ ಸ್ನೇಹಿತರು ಖಂಡಿತ ಕೊಡ್ತಾರೆ. ಆದರೆ ನಿಮ್ಮ ಮೋಸ ಮಾಡೋವಂಥವ್ರು ಅವ್ರ ಹತ್ರ ದುಡ್ಡಿದ್ರೂ ಸಹ ಇಲ್ಲ ಅಂತಾರೆ. ಮಕ್ಕಳನ್ನ, ಹೆಂಡ್ತಿನ, ಮನೆ ಕಷ್ಟಗಳನ್ನ ನೆಪ ಮಾಡಿಕೊಂಡು ಬಂದು ಕೈ ಒಡ್ಡೋರನ್ನ ಯಾವತ್ತೂ ದುಡ್ಡನ್ನು ಕೊಡೋಕೆ ಹೋಗಬೇಡಿ. ಅವ್ರನ್ನ ಕೊಡೋಕ್ಕೂ ಮುಂಚೆನೇ ಅವರು 1,000 ರೂಪಾಯಿ ಕೇಳಿದ್ರೆ ಬರೀ 250 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ, 100 ರೂಪಾಯಿ ಕೊಟ್ಟು ನೋಡ್ಕೊಳ್ಳಿ. ಒಬ್ಬರ ಯೋಗ್ಯತೆ ನೋಡಬೇಕು ಅಂದರೆ ದೊಡ್ಡದೇ ವಿಚಾರ ಅಲ್ಲ. ಅನ್ನ ಬೆಂದಿದೆ ಅಂತ ನೋಡಬೇಕು ಅಂದ್ರೆ ಒಂದೇ ಅಗಳು ಕಿವುಚಿ ನೋಡೋದು, ಬೆಂದಿದೆ ಬೆಂದಿಲ್ಲ ಅಂತ. ಒಂದು ಅಗಳಿನಲ್ಲೇ ಗೊತ್ತಾಗ್ಬಿಡುತ್ತೆ ಬೆಂದಿದೆ ಬೆಂದಿಲ್ವಾ ಅಂತ. ಹಾಗೆ ಒಬ್ಬ ಮನುಷ್ಯ 100 ರೂಪಾಯಿನಲ್ಲೇ ಅವನ ಯೋಗ್ಯತೆ ಏನು ಅಂತ ಗೊತ್ತಾಗ್ಬಿಡುತ್ತೆ. ದೊಡ್ಡ ಅಮೌಂಟು ಕೊಟ್ಬಿಟ್ಟು ಲಾಸ್ಟಿಗೆ ಒಡವೆಗಳು ಕೊಡೋದು, ಅದರಲ್ಲೂ ಹೆಣ್ಮಕ್ಳು, ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಹೆಚ್ಚು. ಒಬ್ಬ ಫ್ರೆಂಡ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಮನಸ್ಸಿನ ಆಳದ ಮಾತುಗಳನ್ನು ಬಿಚ್ಚಿ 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 ತಮ್ಮ ಗುಟ್ಟುಗಳನ್ನು ಹೇಳ್ಕೊಂಬಿಡೋದು. ಲಾಸ್ಟಿಗೆ ಯಾವುದೇ ಫ್ರೆಂಡ್ ಆಗಲಿ, ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರು ಯಾರು ಜಗಳ ಆಡದೇ ಇದ್ದಾರೆ ತೋರಿಸಿ ನೋಡೋಣ. ಯಾರು ಜಗಳ ಆಡದೇ ಇರೋಕ್ಕೆ ಚಾನ್ಸೇ ಇಲ್ಲ. ಅಂಥ ಟೈಮಲ್ಲಿ ನಿಮ್ಮ ವೀಕ್ನೆಸ್ಗಳನ್ನು ಪಾಯಿಂಟ್ ಮಾಡಿ ಇಟ್ಕೊಂಡು ಎತ್ತ ಹಾಡಿ ನಿಮ್ಮ ವೀಕ್ನೆಸ್ಗಳನ್ನು ಇನ್ನೊಬ್ಬರಿಗೆ ಹೇಳ್ತಕ್ಕಂಥ ಸ್ಥಿತಿನೂ ತರ್ಬೋದು ಅವರು, ಅಥವಾ ತಂದು ಒಡ್ಬಿಡ್ತಾರೆ. ನಿಮ್ಮ ವೀಕ್ನೆಸ್ಗಳನ್ನೆಲ್ಲ ಹೇಳ್ಕೊಂಡು ನಿಮ್ಮ ಮಾನ ಮರ್ಯಾದೆ ಕಳೆಯುವಂಥದ್ದು, ನಿಮ್ಮ ಒಂದು ಹೊಟ್ಟೆ ಒಳಗಡೆ ಏನು ಗುಟ್ಟಿರುತ್ತೋ ಅದನ್ನೆಲ್ಲ ನೀವು ಹೇಳ್ಕೊಳ್ಳೋಕೆ ಹೋದಾಗ, ಹೇಳ್ಕೊಂಡಾಗ ಇಂಥ ಸ್ಥಿತಿಗಳನ್ನ ತಂದಿಟ್ಬಿಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸ್ನೇಹಿತರನ್ನೇ ಆಗಲಿ ತುಂಬ ನಂಬಲಿಕ್ಕೆ ಹೋಗಬೇಡಿ. ನಂಬಿಕೆ ಅನ್ನೋದು ಎಷ್ಟು ಬೆಲೆ ಕಟ್ಟೋಕ್ಕಾಗದೇ ಇರೋ ವಸ್ತು ಅಂತಂದರೆ, ಒಂದು ಪದ ಅಂತಂದರೆ ಅದು ಹೇಳೋಕ್ಕೆ ಆಗೋದಿಲ್ಲ. ಆ ನಂಬಿಕೆ ಅನ್ನೋದು ಬೆಲೆ ಕಟ್ಟೋಕ್ಕಾಗದೇ ಇರೋದು ಅಂತ ಆಗಲೇ ಹೇಳಿದೆ. ಆ ಯೋಗ್ಯತೆ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲವೇ ಇಲ್ಲ ಅಂತ ಹೇಳ್ತೀನಿ. ನಿಮ್ಮ ಗುರುವು ನೀವೇನು ನಂಬಿರ್ತೀರ ಆ ಗುರುವಿಗೆ, ನಿಮ್ಮ ಆತ್ಮಶಕ್ತಿಗೆ ನೀವು ನಂಬಿಕೆಗೆ ಬೆಂಬಲ ಕೊಟ್ಟಷ್ಟು ಆ ನಂಬಿಕೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮಲ್ಲಿ ಶಕ್ತಿ ಜಾಸ್ತಿ ಆಗುತ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳಲ್ಲಿ ವಿನಂತಿ, ತುಂಬಾ ವಿನಂತಿ ಮಾಡ್ಕೊಳ್ತೀನಿ. ಒಬ್ಬರು ಮಾತಾಡ್ತಾ ಇದ್ದಾರೆ, ಒಬ್ರು ನಗ್ತಾ ಇದ್ದಾರೆ ಅಂತಂದರೆ ತುಂಬ ಸಂಪೂರ್ಣವಾಗಿ ನಂಬಿಡೋದು, ನಮ್ಮ ಮಕ್ಕಳನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಡೋದು, ಹೆಣ್ಣು ಮಕ್ಕಳನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಡೋದು, ಅವ್ರು ಕೂತ್ಕೊಂಡು ಗಂಟೆ ಗಂಟಲೆ ಮಾತಾಡೋದು, ಅವರೆಲ್ಲರೂ ಹೋಗ್ತೀನಿ ಬರ್ತೀನಿ ಅಂದಾಗ ನಮ್ಮ ಹೆಣ್ಮಕ್ಳನ್ನ ಅವ್ರ ಜೊತೆನೆಲ್ಲ ಕಳಿಸೋದು, ಆ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ನಾನು ನಂಬಿಕೆ ಜೊತೆಗೆ ದ್ರೋಹನೂ ತುಂಬಾ ದೊಡ್ಡದಾಗಿ ಮಾಡಿಬಿಡ್ತಾರೆ. ಯಾರನ್ನೂ ನಂಬಕ್ಕೆ ಹೋಗಬೇಡಿ, ಹೊರಗಡೆಯವರಾಗಲಿ ಒಳಗಡೆಯವರಾಗಲಿ. ಒಂದು ಕಣ್ಣು ನಮ್ಮ ಮಕ್ಕಳ ಮೇಲೆ, ನಮ್ಮ ಆಸ್ತಿ ಮೇಲೆ, ನಮ್ಮ ಒಂದು ನಮಗೆ ಸಂಬಂಧಪಟ್ಟ ಪ್ರತಿಯೊಂದರ ಮೇಲೆ ಗಮನ ಇರಲಿ ಅಂತಲೇ ಹೇಳ್ತೀನಿ. ಯಾಕಂದರೆ ಇವತ್ತೊಂದು ದಿವಸದಲ್ಲಿ ಗುಟ್ಟು ಗುಟ್ಟಾಗಿ ಎಲ್ಲನೂ ಮಾತಾಡಿಕೊಂಡು ನಂಬಿಕೆನ ಇಳಿಸ್ಕೊಂಡು ಅವರಲ್ಲಿ ಇರ್ತಕ್ಕಂಥ ಒಡವೆಗಳಾಗಿರ್ಬೋದು ಅಥವಾ ದುಡ್ಡಾಗಿರ್ಬೋದು ಎಲ್ಲನೂ ಇಸ್ಕೊಳ್ತಾರೆ. ಅದಕ್ಕಿಂತ ಬೆಲೆ ಬಾಳೋದು ಏನು ಅಂತಂದರೆ ನಿಮ್ಮಲ್ಲಿ ಗುಟ್ಟುಗಳಿರುತ್ತೆ, ಯಾರ ಕೈಲಿ ಹೇಳ್ಕೊಳಕ್ಕಾಗ್ತಿರೋಂಥ ಗುಟ್ಟುಗಳು, ಮಾನ ಮರ್ಯಾದೆ, ಆ ಗುಟ್ಟನ್ನು ಹೇಳಿದಾಗ ಮರ್ಯಾದೆ ಹೋಗ್ಬೋದು ಅಂತ ಅಂಜಿಕೆ ಇರುತ್ತೆ. ಅಂಥ ಗುಟ್ಟುಗಳನ್ನು ಯಾವುದೇ ಕಾರಣಕ್ಕೂ ಹೇಳಕ್ಕೆ ಹೋಗಬೇಡಿ. ಗುಟ್ಟುಗಳು ನಿಮ್ಮಲ್ಲಿ ಮಣ್ಣಲ್ಲಿ ಮಣ್ಣಾಗೋವರೆಗೂ ಅದು ನಿಮ್ಮ ಜೊತೆನೇ ಮಣ್ಣಾಗ್ಬಿಡ್ಬೇಕು ಹೊರತು ಇನ್ನೊಬ್ಬರಿಗೆ ಗುಟ್ಟುಗಳನ್ನು ಹೇಳಬಾರ್ದು. ಸ್ನೇಹಿತೆ ಅಂತ ಹೇಳಿ ನೋಡು, ನಮ್ಮ ಮರ್ಯಾದಿನ ಹರಾಜಾಕ್ಬಿಟ್ಲು, ನನ್ನ ಗಂಡನ ಮಧ್ಯೆ ತಂದಿಟ್ಲು, ನನ್ನ ಅಣ್ಣ ತಮ್ಮಂದ್ರ ಮಧ್ಯೆ ತಂದಿಟ್ಲು, ಅತ್ತಿಗೆ ಜೊತೆ ಜಗಳ ಮಾಡೋ ಹಾಗೆ ಮಾಡಿದ್ಲು, ಎಲ್ಲರನ್ನೂ ದೂರ ಮಾಡಿದ್ಲು, ಇವತ್ತೊಂದು ದಿವಸದಲ್ಲಿ ಯಾರನ್ನು ನಂಬೋದು ಯಾರನ್ನು ಬಿಡೋದು ಗೊತ್ತಾಗ್ಲಿಲ್ಲಪ್ಪ ಅಂತ ಯೋಚನೆ ಮಾಡೋ ಬದಲು ಯಾರನ್ನೂ ನಂಬೇಡಿ ಅಂತಲೇ ಹೇಳ್ತೀನಿ. ಯಾರನ್ನೂ ನಂಬೇಡಿ, ಯಾರು ಒಳ್ಳೆಯವರಲ್ಲ. ಪರಿಸ್ಥಿತಿಗೆ ಅನುಗುಣವಾಗಿ ಅವರವರು ನಡ್ಕೊಳ್ತಾರೆ. ಅವ್ರ ಕೆಲಸಗಳಾಗಬೇಕು ಅಂತಂದರೆ ಯಾರು ಯಾರ ಮೇಲೆ ಬೇಕಾದರೂ ಸುಳ್ಳನ್ನ ಹೇಳ್ತಾರೆ ಅಥವಾ ಸತ್ಯನೇ ಹೇಳ್ತಾರೆ. ಸತ್ಯ ಜೊತೆಗೆ ಸುಳ್ಳಿನ ಜೊತೆಗೆ ಉಪ್ಪಿನಕಾಯಿ, ಒಗ್ಗರಣೆಗೆ ಕರಿಬೇವು ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ಮಾತಾಡ್ಬಿಡ್ತಾರೆ. ನಿಮ್ಮ ಜೀವನಕ್ಕೆ ಕುತ್ತು ತಂದಿಡ್ತಾರೆ. ನಿಮ್ಮ ಸತ್ಯಗಳೇ ನಿಮಗೆ ಮುಳುವಾಗುತ್ತೆ ಅಂತಲೇ ಹೇಳ್ತೀನಿ. ನಿಮ್ಮ ಗಂಡ ಇಟ್ಟಿರ್ತಕ್ಕಂತಹ ದುಡ್ಡು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ನಿಮ್ಮ ತಂದೆ ತಾಯಿ ಬ್ಯಾಕ್ಗ್ರೌಂಡು, ನಿಮ್ಮ ಅಣ್ಣ ಅತ್ತಿಗೆದು ಅಥವಾ ನಿಮ್ಮ ಗಂಡನ ಬ್ಯಾಕ್ಗ್ರೌಂಡ್ ಏನಿರುತ್ತೆ ಅದು ಯಾವುದೂ ನಿಮ್ಮ ಸ್ನೇಹಿತರ ಹತ್ರ ಅಥವಾ ನಿಮ್ಗೆ ಗೊತ್ತಿರೋರಾಗಿರಲಿ ಗೊತ್ತಿಲ್ಲದವರಾಗಿರಲಿ ಯಾವುದೇ ಕಾರಣಕ್ಕೂ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಅಥವಾ ನಿಮ್ಮ ಗಂಡನೇ ತಪ್ಪು ಮಾಡಿರ್ಬೋದು, ಅಥವಾ ನೀವೇ ತಪ್ಪು ಮಾಡಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಜೊತೆಗೆ ನಿಮ್ಮ ಬ್ಯಾಕ್ಗ್ರೌಂಡ್ ಏನಿರುತ್ತೆ, ಕಾಲೇಜಲ್ಲಿ ನಿಮಗೆ ಮನೇಲೇ ಹೇಳ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಯಾರನ್ನಾರ ಪ್ರೀತಿಸಿರ್ಬೋದು, ಅಥವಾ ಬೇರೆ ಥರ ಯಾವುದೇ ಒಂದು ಸೀಕ್ರೆಟ್ ವಿಷಯಗಳಾಗಿರಲಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಜೀವನಕ್ಕೆ ಮುಳ್ಳಾಗುತ್ತೆ ಅಂತಲೇ ಹೇಳ್ತೀನಿ. ಜೊತೆಗೆ ನಂಬಿಕೆ ಅನ್ನೋದನ್ನು ಪಡೆಯೋದಕ್ಕೆ ಯಾರಿಗೂ ಯೋಗ್ಯತೆಯೇ ಇಲ್ಲ. ಅಪರೂಪದಲ್ಲಿ ಅಪರೂಪ ಇವತ್ತು ದಿನದಲ್ಲಿ ಯೋಗ್ಯತೆ ಸಿಗೋರು. ಜೀವನದಲ್ಲಿ ನಂಬಿಕೆ ಪಡ್ಕೊಂಡ್ಬಿಟ್ರೆ ಜೀವಕ್ಕೆ ಜೀವ ಕೊಡ್ತಾರೆ ಯಾರೇ ಆದ್ರೂ. ಏನು ಬೇಕಾದರೂ ಅವ್ರಿಗೆ ಧಾರೆ ಎರೆಯೋದಕ್ಕೆ ನಿಂತು ಬಿಡ್ತೀವಿ ಹೆಣ್ಮಕ್ಳು. ಅಯ್ಯೋ ಎಲ್ಲದಕ್ಕೂ ವಹಿಸ್ಕೊಂಡು ಬರೋದು, ಗಂಡನಿಗೆ ಮಕ್ಕಳಿಗೆ ಎಲ್ಲರಿಗೂ ಬಾಯಿ ಕಟ್ಕೊಂಡು ಅವಳು ಚಿನ್ನದಂತವಳು ಬಂಗಾರದಂತವಳು ಅಂದ್ಕೊಂಡು ವಹಿಸ್ಕೊಂಡು, ಅತ್ತೆಗೂ ಸಹ ಬಾಯಿ ಕಟ್ಕೊಂಡು, ಅತ್ತೆ ಮಾವ ಗಂಡನಿಗೆಲ್ಲ ಬಾಯಿ ಕಟ್ಕೊಂಡು ಬರ್ತೀವಿ. ಕೊನೆಗೊಂದಿನ ದ್ರೋಹ ಮಾಡಿದಾಗ ನಿಮ್ಗಾಗ ಅವಮಾನಕ್ಕೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ನೋವಾಗುತ್ತೆ. ಅವಮಾನದ ಜೊತೆಗೆ ನೋವು, ಆ ನೋವನ್ನ ನೀವು ತಡ್ಕೊಳಕ್ಕಾಗುತ್ತಾ? ಖಂಡಿತ ತಡ್ಕೊಳಕ್ಕಾಗೋದಿಲ್ಲ. ಮುಂದೊಂದು ದಿನ ಸ್ನೇಹಕ್ಕೆ ಒಂದು ಬೆಲೆ ಇಲ್ಲ, ಸ್ನೇಹಿತರು ಯಾರೂ ಬೇಡ ಅನ್ನೋ ಸ್ಥಿತಿಗೆ ತಂದು ತಲುಪಿಬಿಡ್ತೀರ. ನಂಬಿಕೆ ಅನ್ನೋದನ್ನು ಉಳಿಸ್ಕೊಳ್ಳಿ, ಯಾರನ್ನು ನಂಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ಲಾಗನ್ನ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.